ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಮುಂಜಾನೆ ಹಾಗೂ ಮುಸ್ಸಂಜೆಯ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗುವ ಒಂದು ವಿಶೇಷವಾದ ಪದ್ಧತಿ ಇದೆ. ದೀಪದ ಜ್ವಾಲೆ ಚಿಕ್ಕದಾಗಿದ್ದರೂ ಸಹ ಅದು ನೀಡುವಂತಹ ಫಲ ಬಹಳ ದೊಡ್ಡದು. ಮನೆಯಲ್ಲಿ ದೀಪವನ್ನು ಬೆಳಗಿಸುವುದರಿಂದ ಧನಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶಿಸುತ್ತದೆ. ಅದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳೆಲ್ಲ ನಾಶವಾಗುತ್ತವೆ. ಮುಂಜಾನೆ ಮತ್ತು ಮುಸ್ಸಂಜೆಯ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗುವುದರಿಂದ ಮನೆಗೆ ಯಾವುದೇ ರೀತಿಯ ದಾರಿದ್ರ್ಯ ಪ್ರವೇಶಿಸುವುದಿಲ್ಲ. ದೇವರಿಗೆ ದೀಪವನ್ನು ಹಚ್ಚುವುದು ನಮ್ಮ ಮನಸ್ಸು ಮತ್ತು ಹೃದಯದ ಕತ್ತಲೆಯನ್ನು ತೆಗೆದು ಹಾಕುವುದರ ಸಂಕೇತ. ದೇವರಿಗೆ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡಿದರೆ ಮಾತ್ರ ಆ ಪೂಜೆ ಸಂಪನ್ನಗೊಳ್ಳುತ್ತದೆ. ಇದರಿಂದ ಮನೆಯಲ್ಲಿ ನೆಮ್ಮದಿ ಮೂಡಿ ಸಕಲ ಐಶ್ವರ್ಯ ನೆಲೆಯೂರುತ್ತದೆ. ದೀಪ ಶುಭದ ಸಂಕೇತ. ಇದೇ ಕಾರಣಕ್ಕಾಗಿ ಯಾವುದೇ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವುದಕ್ಕೂ ಮೊದಲು ನಾವು ದೀಪವನ್ನು ಬೆಳಗಿಸುತ್ತೇವೆ. ನಾವು ದೀಪವನ್ನು ಬೆಳಗುವ ಮೂಲಕ ಪ್ರಾರಂಭ ಮಾಡುತ್ತಿರುವ ಕೆಲಸದಲ್ಲಿ ಯಶಸ್ಸು ದೊರೆಯಲಿ ಎಂದು ಬೇಡಿಕೊಳ್ಳುತ್ತೇವೆ. ಪ್ರತಿ ದೇವರಿಗೆ ವಿಶೇಷವಾದ ಶ್ಲೋಕಗಳಿರುವಂತೆ ದೀಪವನ್ನು ಹಚ್ಚುವಾಗಲೂ ಸಹ ಪಠಿಸಬೇಕಾಗಿರುವ ಕೆಲವು ವಿಶೇಷ ಶ್ಲೋಕಗಳಿವೆ. ಈ ಶ್ಲೋಕಗಳನ್ನು ಪಠಿಸುತ್ತಾ ದೀಪವನ್ನು ಹಚ್ಚಿ ಭಕ್ತಿಯಿಂದ ದೇವರಲ್ಲಿ ಬೇಡಿಕೊಂಡರೆ ತ್ವರಿತ ಯಶಸ್ಸು ಹಾಗೂ ಅದೃಷ್ಟ ನಮಗೆ ದೊರೆಯುತ್ತದೆ. ದೇವರಿಗೆ ದೀಪವನ್ನು ಬೆಳಗುವಾಗ ಶ್ಲೋಕಗಳನ್ನು ಪಠಣ ಮಾಡುತ್ತಾ ದೀಪವನ್ನು ಬೆಳಗಿದರೆ ಪೂಜೆಯ ದುಪ್ಪಟ್ಟು ಫಲಗಳನ್ನು ನಮ್ಮದಾಗಿಸಿಕೊಳ್ಳಬಹುದಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ದಿನನಿತ್ಯ ದೇವರ ಮುಂದೆ ದೀಪವನ್ನು ಬೆಳಗುವಾಗ ನಾವು ಪಠಣ ಮಾಡಬೇಕಾಗಿರುವ ಪ್ರಮುಖ ಮೂರು ಶ್ಲೋಕಗಳ ಕುರಿತಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದೀಪದ ಶ್ಲೋಕಗಳು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಈ ಶ್ಲೋಕದ ತಾತ್ಪರ್ಯ ಶುಭವನ್ನು ಕರುಣಿಸುವ, ಕಲ್ಯಾಣವನ್ನುಂಟು ಮಾಡುವ, ಆರೋಗ್ಯ ಮತ್ತು ಧನ ಸಂಪತ್ತನ್ನು ನೀಡುವ ಮತ್ತು ಶತ್ರುಗಳ ಬುದ್ಧಿಮತ್ತೆಯನ್ನು ನಾಶಪಡಿಸುವಂತಹ ಅದ್ಭುತವಾದ ದೀಪಜ್ವಾಲೆಗೆ ನಾನು ನಮಸ್ಕರಿಸುತ್ತಿದ್ದೇನೆ. ದೀಪವನ್ನು ಹಚ್ಚುವಾಗ ಈ ಒಂದು ಶ್ಲೋಕವನ್ನು ಪಠಣ ಮಾಡಿದರೆ ಆರೋಗ್ಯ ಹಾಗೂ ಧನ ಸಂಪತ್ತು ಪ್ರಾಪ್ತವಾಗುತ್ತದೆ. ನಮ್ಮ ಶತ್ರುಗಳು ಸಹ ಬಲಹೀನರಾಗುತ್ತಾರೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಮೇ ಹರತು ಪಾಪಂ ದೀಪಜ್ಯೋತಿರ್ನಮಸ್ತುತೆ. ಈ ಶ್ಲೋಕದ ತಾತ್ಪರ್ಯವೆಂದರೆ ದೀಪದ ಬೆಳಕು ಪರಬ್ರಹ್ಮರನ್ನು, ಜನಾರ್ದನರನ್ನು ಪ್ರತಿನಿಧಿಸುತ್ತದೆ. ಅಂತಹ ದೀಪದ ಬೆಳಕೆ ನಮ್ಮ ಪಾಪಗಳನ್ನು ನಿವಾರಿಸಲಿ. ಪ್ರಕಾಶಮಾನವಾದ ಹಾಗೂ ಶಾಶ್ವತವಾದ ಇಂತಹ ದೀಪದ ಬೆಳಕಿಗೆ ನನ್ನ ನಮಸ್ಕಾರಗಳು ಎಂಬುದಾಗಿದೆ. ಪ್ರಾತಃ ಕಾಲದಲ್ಲಿ ದೀಪಮೂಲೆ ಸ್ಥಿತೋ ಗೌರಿ, ದೀಪ ಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತೆ ಲಕ್ಷ್ಮಿ, ಪ್ರಾತಃ ಜ್ಯೋತಿ ನಮೋಸ್ತುತೆ. ಸಾಯಂಕಾಲದ ಸಮಯದಲ್ಲಿ ದೀಪಮೂಲೆ ಸ್ಥಿತೋ ಗೌರಿ, ದೀಪ ಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತೆ ಲಕ್ಷ್ಮಿ, ಸಂಧ್ಯಾ ಜ್ಯೋತಿ ನಮೋಸ್ತುತೆ. ದೇವರ ಮುಂದೆ ನಾವು ಬೆಳಗಿರುವ ನಂದಾದೀಪದ ಮೂಲದಲ್ಲಿ ಗೌರಿಯು, ಮಧ್ಯಭಾಗದಲ್ಲಿ ಸರಸ್ವತಿಯು, ಅಗ್ರಭಾಗದಲ್ಲಿ ಮಹಾಲಕ್ಷ್ಮೀ ದೇವಿಯು ನೆಲೆಸಿರುತ್ತಾರೆ. ಅಂತಹ ಪ್ರಾತಃ ದೀಪ ಅಥವಾ ಸಂಧ್ಯಾ ಜ್ಯೋತಿಗೆ ನಾನು ನಮಸ್ಕರಿಸುವೆ ಎಂಬುದೇ ಈ ಶ್ಲೋಕದ ತಾತ್ಪರ್ಯ. ಈ ಶ್ಲೋಕಗಳಲ್ಲಿ ಯಾವುದಾದರೂ ಒಂದು ಶ್ಲೋಕವನ್ನು ದೀಪ ಬೆಳಗುವ ಸಂದರ್ಭದಲ್ಲಿ ಮೂರು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠಣ ಮಾಡಿದರೆ ಸಾಕು, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸುತ್ತದೆ. ಪದೇ ಪದೇ ಕಲಹವಾಗುತ್ತಿದ್ದರೂ ಸಹ ಅದು ನಿಂತು ಹೋಗುತ್ತದೆ. ಆತ್ಮೀಯ ವೀಕ್ಷಕರೇ, ದೇವರ ಮುಂದೆ ಬೆಳಗುವ ದೀಪದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.